ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 1ರಿಂದ 50 ಸಂಖ್ಯೆಗಳ ವರ್ಗ ಸಂಖ್ಯೆಗಳನ್ನು ತಿಳಿಯೋಣ ಮಕ್ಕಳೇ. ವರ್ಗ ಸಂಖ್ಯೆ ಅಂದರೆ ಒಂದು ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಗುಣಿಸಿದರೆ ಬರುವಂತಹ ಉತ್ತರವನ್ನು ವರ್ಗ ಸಂಖ್ಯೆ ಅಂತ ಹೇಳ್ತೀವಿ. ಇಂಗ್ಲೀಷ್ನಲ್ಲಿ ಸ್ಕ್ವೇರ್ ನಂಬರ್ ಅಂತ ಹೇಳ್ತೀವಿ ಮಕ್ಕಳೇ. 1ರ ವರ್ಗ ಸಂಖ್ಯೆ 1, 2ರ ವರ್ಗ ಸಂಖ್ಯೆ 4, 3ರ ವರ್ಗ ಸಂಖ್ಯೆ 9, 4ರ ವರ್ಗ ಸಂಖ್ಯೆ 16, 5ರ ವರ್ಗ ಸಂಖ್ಯೆ 25, 6ರ ವರ್ಗ ಸಂಖ್ಯೆ 36, 7ರ ವರ್ಗ ಸಂಖ್ಯೆ 49, 8ರ ವರ್ಗ ಸಂಖ್ಯೆ 64, 9ರ ವರ್ಗ ಸಂಖ್ಯೆ 81, 10ರ ವರ್ಗ ಸಂಖ್ಯೆ 100, 11ರ ವರ್ಗ ಸಂಖ್ಯೆ 121, 12ರ ವರ್ಗ ಸಂಖ್ಯೆ 144, 13ರ ವರ್ಗ ಸಂಖ್ಯೆ 169, 14ರ ವರ್ಗ ಸಂಖ್ಯೆ 196, 15ರ ವರ್ಗ ಸಂಖ್ಯೆ 225, 16ರ ವರ್ಗ ಸಂಖ್ಯೆ 256, 17ರ ವರ್ಗ ಸಂಖ್ಯೆ 269, 18ರ ವರ್ಗ ಸಂಖ್ಯೆ 324, 19ರ ವರ್ಗ ಸಂಖ್ಯೆ 361, 20ರ ವರ್ಗ ಸಂಖ್ಯೆ 400, 21ರ ವರ್ಗ ಸಂಖ್ಯೆ 441, 22ರ ವರ್ಗ ಸಂಖ್ಯೆ 484, 23ರ ವರ್ಗ ಸಂಖ್ಯೆ 529, 24ರ ವರ್ಗ ಸಂಖ್ಯೆ 576, 25ರ ವರ್ಗ ಸಂಖ್ಯೆ 625, 26ರ ವರ್ಗ ಸಂಖ್ಯೆ 676, 27ರ ವರ್ಗ ಸಂಖ್ಯೆ 729, 28ರ ವರ್ಗ ಸಂಖ್ಯೆ 784, 29ರ ವರ್ಗ ಸಂಖ್ಯೆ 841, 30ರ ವರ್ಗ ಸಂಖ್ಯೆ 900, 31ರ ವರ್ಗ ಸಂಖ್ಯೆ 961, 32ರ ವರ್ಗ ಸಂಖ್ಯೆ 1024, 33ರ ವರ್ಗ ಸಂಖ್ಯೆ 1089, 34ರ ವರ್ಗ ಸಂಖ್ಯೆ 1156, 35ರ ವರ್ಗ ಸಂಖ್ಯೆ 1225, 36ರ ವರ್ಗ ಸಂಖ್ಯೆ 1296, 37ರ ವರ್ಗ ಸಂಖ್ಯೆ 1369. 38ರ ವರ್ಗ ಸಂಖ್ಯೆ 1444. 39ರ ವರ್ಗ ಸಂಖ್ಯೆ 1521. 40ರ ವರ್ಗ ಸಂಖ್ಯೆ 1600. 41ರ ವರ್ಗ ಸಂಖ್ಯೆ 1681. 42ರ ವರ್ಗ ಸಂಖ್ಯೆ 1764. 43ರ ವರ್ಗ ಸಂಖ್ಯೆ 1849. 44ರ ವರ್ಗ ಸಂಖ್ಯೆ 1936. 45ರ ವರ್ಗ ಸಂಖ್ಯೆ 2025. 46ರ ವರ್ಗ ಸಂಖ್ಯೆ 2116. 47ರ ವರ್ಗ ಸಂಖ್ಯೆ 2209. 48ರ ವರ್ಗ ಸಂಖ್ಯೆ 2304. 49ರ ವರ್ಗ ಸಂಖ್ಯೆ 2401. 50ರ ವರ್ಗ ಸಂಖ್ಯೆ 2500.